ಅಕ್ಕಮ್ಮವರು ಊರಿಂದ ಕಡಲೆಕಾಯಿ ತಲುಪಿಸ್ಬಿಡಿ ಅಂತ ಹೇಳಿದ್ರು ಅದಕ್ಕೆ ತಂದಿದ್ದೀವಿ ಸರ್.
ನಾಲ್ಕು ಮೂಟೆ ನಾವು
ಹೌದು ನಾಲ್ಕು ಕೋಟಿ ಕೊಡಕ್ಕೆ ಹೇಳಿದ್ರು ಸರ್.
ಏನಕ್ಕೆ ಇಷ್ಟೊಂದು?
ಮಳೆ ಬೆಳೆ ಎರಡು ಆಗಿದ್ರೆ ಕಳಿಸ್ಕೊಡ್ತಾರೆ ಕಣೆ.
ಅಯ್ಯೋ, ಹಾಗಂತ ಇಷ್ಟೊಂದು ಕಡ್ಲೆಕಾಯಿನ ಏನ್ ಮಾಡೋದು? ಅವರೇ ಮಾರ್ಬಿಟ್ಟು ದುಡ್ಡು ಮಾತ್ರ ಕಳ್ಸಿದ್ರೆ ಆಗ್ತಿತ್ತು.
ವಯಸ್ಸಾದವರು ಪಾಪ ಏನೋ ಪ್ರೀತಿ ಕಳಿಸಿದಾರೆ. ನೀನ್ ಯಾವತ್ತಾರು ಅವ್ರಿಗೆ ವಯಸ್ಸಾಗಿದೆ ಔಷಧಿಗೋ ಮಾತ್ರೆಗೋ ಅಂತ ದುಡ್ಡು ಕಳಿಸಿದ್ದೀರಾ ನೆನಪಿದೆಯಾ ನಿನಗೆ? ಕಳಿಸೋದ್ರ ಬಗ್ಗೆ ಯಾವತ್ತಾರು ಯೋಚನೆ ಏನಾದ್ರು ಮಾಡಿದ್ಯಾ? ಈ ವಯಸ್ಸಿನಲ್ಲಿ ಅವರು ಇದನ್ನ ಮಾರ್ಕೆಟ್ ತಗೊಂಡೋಗಿ ಹಾಕಿ ಮಾರಿ ಆ ದುಡ್ಡು ತಗೊಂಬಂದು ನಿಂತಿದೆಯಲ್ಲ ಕತೆ ಏನು ದುಡ್ಡು ಕಳಿಸ್ಬೇಕಲ್ಲ.
ಅಯ್ಯೋ, ನಾನೇ ಕತೆ ಆಗ್ತೀನಿ ನಾನು ನಾನೇ.
ನಾನೇನೆ ಬಿಳಿದಾನೆ ಚೆನ್ನಾಗಿ ತಿಂತೀಯ. ಏಯ್, ವಯಸ್ಸು ಆಗ್ತಾ ಆಗ್ತಾ ಮನುಷ್ಯನ ಮೆದುಳು ಪಕ್ವ ಆಗ್ಬೇಕು ಕಣೆ. ಪಕ್ವ ಮನುಷ್ಯ ಮಾಡ್ಬೇಕು, ಲಕ್ವ ಹೊಡ್ದಂಗ್ ಆಗ್ಬಾರ್ದು. ಕುಂಭಕರ್ಣೆ ಹೋಗಿ ಬಿಡಪ್ಪ. ಸಕ್ಕರೆ ಗುಣ ಎಂತದ್ದು ಅಂತ ಗೊತ್ತಿದ್ದು ನೀನ್ ಯಾಕಪ್ಪ ನೀನ್ ಆರೋಗ್ಯ ಹಾಳು ಮಾಡ್ತೀಯ? ಲೇ ಮೀನಾ, ಇನ್ಮೇಲೆ ನಮ್ಮ ಮನೇಲಿ ಕಡಲೆಕಾಯಿ ಪುಡಿ, ಕಡಲೆಕಾಯಿ ಸಾರು, ಕಡಲೆಕಾಯಿ ಪಲ್ಯ, ಕಡಲೆಕಾಯಿ ಮಸಾಲ, ಕಡಲೆಕಾಯಿ ಚಟ್ನಿ ಎಲ್ಲ ಕಡಲೆಕಾಯಿ ಇದೆ.
ಅನ್ನ ಯಾಕೆ ಬಿಟ್ಬಿಟ್ಟೆ? ಅದನ್ನು ಕಡ್ಲೆಕಾಯಿ ಎಲ್ಲ ಮಾಡಿ ಇಷ್ಟಿಷ್ಟು ಹಾಕೊಂಡು ತಿನ್ನೋ ಎಲ್ರು.
ಹಾ ಚೆನ್ನಾಗಿದೆ. ಆಯ್ತು, ಇನ್ಮೇಲೆ ನಿಂಗೆ ಒಬ್ರು ಮಾಡಕ್ಕೆ ಹೇಳ್ಬಿಡ್ತೀನಿ ಬಿಡು. ಹೊಸ ಹೆಸರು ಕಡಲೆಕಾಯಿ ಅನ್ನ ಅಂತ.
Hi everyone, what is this? ಮೂಟೆ ಜೊತೆ ಮೀಟಿಂಗು ಅದೇ ಒಂದು ನಿಮಿಷ ಬನ್ನಿ.
ಹೋ ಬಾಬಾ.
ಏನಿದು?
ಕಡಲೆಕಾಯಿ ಕಣಮ್ಮ, ಶೇಂಗಾ ಅಂತ ಉತ್ತರ ಕರ್ನಾಟಕ ಕಡೆ.
ಎಷ್ಟು ಚೆನ್ನಾಗಿದೆ ಸ್ಮೆಲ್ಲು.
ಅಯ್ಯಯ್ಯೋ, ಅದಕ್ಕೆ ಮಲಗೆ ಸ್ಮೆಲ್ ನೋಡಕ್ಕೆ.
ಹೂವು ಶೇಂಗಕ್ಕೂ ಅದರದ್ದೇ ಆದ ಒಂದು ಸ್ಪೆಷಲ್ ಸ್ಮೆಲ್ ಇರುತ್ತೆ ಕಣೆ. ಮಣ್ಣಿನ ಸುಗಂಧ ಅದು ಎಷ್ಟು ಚೆನ್ನಾಗಿರುತ್ತೆ ನೋಡು. ಆ ಹಳ್ಳಿ ಮಣ್ಣಿದೆಯಲ್ಲ, ಅದರಿಂದ ಬಂದ್ರಿಂದ ಮಣ್ಣು ಒಳಗಡೆ ಇರೋದ್ರಿಂದ ತುಂಬಾ ಅದರದ್ದೇ ಒಂದು ಸುಗಂಧ ಇರುತ್ತೆ. ಗಮ್ ಅಂತ ಇರುತ್ತೆ ನೋಡು, ಎಷ್ಟು ಚೆನ್ನಾಗಿರುತ್ತೆ. ಆಮೇಲೆ ಶ್ರುತಿ, ನೀವು ಹಾಕೋತಿಲ್ಲ ಸೆಂಟು, ಅದಕ್ಕಿಂತ ಇದು ನಿಜವಾಗಿ ಒಳ್ಳೆ ಸೆಂಟ್ ಅಮ್ಮ, ಅಷ್ಟ್ ಚೆನ್ನಾಗಿರುತ್ತೆ ವಾಸನೆ.
ಅಪ್ಪ, ಬರ್ಫಿ ರೆಸಿಪಿ ಕಲ್ತ್ಕೊಂಡು ಇದ್ರಲ್ಲಿ ಒಂದು ಒಳ್ಳೆ ಡಿಶ್ ಮಾಡ್ತೀನಿ, ನಾನ್ ಸ್ವಲ್ಪ ತಗೊಂಡೋಗ್ತೀನಿ.
ಅಂಡ್ ಮಾವ, ನಾನು ಅಷ್ಟೇ ನಮ್ಮ ಅಮ್ಮಂಗೋಸ್ಕರ ತಗೊಂಡೋಗ್ತೀನಿ.
ಆಯ್ತಮ್ಮ, ಬೇಕಾದಷ್ಟಿದೆ, ಧಾರಾಳವಾಗಿ ತಗೊಂಡೋಗು.
ಥ್ಯಾಂಕ್ ಯು.
ಏಯ್, ನಾನ್ ತಗೋತೀನಿ. ಹೇಗಿದ್ರು ಶೋರ್ಮೆ ಕಸ್ಟಮರ್ಸ್ ಬರ್ತಾರಲ್ಲ, ಆ ಕುಕ್ಕರ್ ತಗೊಂಡ್ರೆ ಕಡಲೆಕಾಯಿ ಸಿಪ್ಪೆ ಸಮೇತ ಫ್ರೀ, ಮಿಕ್ಸಿ ತಗೊಂಡ್ರೆ ಕಡಲೆಕಾಯಿ ಸಿಪ್ಪೆ ಸುಳಿದ್ ಫ್ರೀ. ಇದೇಂಗ?
ಇರುತ್ತೆ. ಯಪ್ಪ, ಕಡ್ಲೆಕಾಯಿನ ಫ್ರೀ ಕೊಡೋ ದೊಡ್ಡ ಅಂಗಡಿ ಓನರ್ ನೀನು ಒಬ್ಬನೇ ಅಂತ ನೋಡಪ್ಪ ದಡ್ಡ.
ನೀನವ್ರೆ, ನಿಮ್ ಗಂಡನ್ ಹೇಳಿ ನನ್ ಗಂಡನ್ನ ದಡ್ಡ ಅಂತೆಲ್ಲ ಕರಿಬಾರ್ದು ಅಂತ.
ಹ್ಞೂ ಆಯ್ತು ಬಿಡವ.
ಏ ಹೋಗಿ ಬಿಡು ಮನೋಜ, ಅಷ್ಟು ದೊಡ್ಡ ಅಂಗಡಿಯಲ್ಲಿ ಕಡ್ಲೆಕಾಯಿ ಮಾರಿ ನೀನ್ ಯಾಕೆ ಕೆಟ್ಟ ಹೆಸರು ತಗೋತೀಯ? ನಾನೇ ಇಲ್ಲಿ ಅಕ್ಕಪಕ್ಕದವ್ರಿಗೆ ಮಾರಿ ಆ ದುಡ್ಡನ್ನ ನಿನಗ್ ಕೊಡ್ತೀನಿ, ಸರಿನಾ?
ಆಹಾಹಾ. ಏಯ್, ಹಳ್ಳಿ ಜಮೀನಲ್ಲಿ ಬೆಳೆದಿನ ಪ್ರೀತಿಯಿಂದ ನಮ್ಮ ಮನೆ ಕಳ್ಸಿರೋ ದವಸ ಧಾನ್ಯನ ಮಾರ್ಕೊಂಡು ತಿನ್ನುವಂತ ದುರ್ಗತಿ ನಮ್ಗೇನ್ ಬಂದಿದೆ? ಒಬ್ಬರು ತಲೆಯೊಳೆ ಬೇಕು ಅಂದ್ರೆ ದಾನ ಮಾಡ್ಲಿ. ಒಂದ್ ನಾಲ್ಕು ಜನಕ್ಕೆ ಇದು ನಮ್ಮೂರ್ ಕಟ್ಟೆ ಅಂತ ಹೇಳ್ಬಿಟ್ಟು ಕೊಡ್ಲಿ, ಅವ್ರು ಟೇಸ್ಟ್ ಮಾಡ್ಲಿ. ಅದನ್ನ ಬಿಟ್ಬಿಟ್ಟು ಮಾರೋದೆಲ್ಲ ಚೆನ್ನಾಗಿರಲ್ಲ.
ಏ, ನಿನ್ ಯಾರು ಕೇಳಿದೀಗ?
ನಮ್ಮನ್ನ ಯಾರು ಕೇಳೋಗ್ತಾ ಇಲ್ಲ ಅನ್ಸುತ್ತೆ. ನಮ್ಮಷ್ಟಕ್ಕೆ ನಾವು ಮಾತಾಡ್ತಾನೆ ಇರ್ತೀವಿ.
ರೀ, ನಾನ್ ಸ್ವಲ್ಪ ಕಡಲೆಕಾಯಿ ತಗೊಂತೀನಿ.
ಏನಿಕ್ಕೋ ಗೋ ಕಟ್ತಾ ಕಟ್ತಾ ಮುಕ್ಕಕ್ಕ ಅಥವಾ ಹೂ ಕಟ್ಟವ್ರಿಗೆಲ್ಲ ಕೊಟ್ಟು ಮುಗ್ಸಕ? ಒಂದೇ ಒಂದ್ ಬಾಕ್ಸ್ ಕೊಡ್ತೀನಿ, ಕೂತ್ಕೊಂಡ್ ಮುಕ್ಕು.
ಆ ಒಂದೇ ಒಂದ್ ಬುಕ್ಸ ನೀನೇ ಒಂದ್ ಮೂಲೆ ಕೂತ್ಕೊಂಡು ಮುಕ್ಕು. ಎಷ್ಟು ಬೇಕು ಅಷ್ಟು ತಗೊಂಡೋಗ್ಲಿ ಬಿಡೆ.
ಅವ್ರ ಅಮ್ಮನ ಮನೆ ಕೊಡೋಕೇನು ತಪ್ಪೇನೋ, ಕೊಡ್ಲಿ ಬಿಡು.
ಶ್ರುತಿ ಅವ್ರ ತಾಯಿ ಕೊಡ್ತೀನಿ ಅಂತ ಬಾಯಿ ಮುಚ್ಕೊಂಡು ಸುಮ್ಮನೆ ನಿಂತಿದ್ದೆ.
ಅಯ್ಯೋ, ಅವ್ರು ಶ್ರೀಮಂತರು, ಆಗಾಗ ಕೊಟ್ಟು ತಗೊಂಡು ಮಾಡ್ತಿರ್ಬೇಕು.
ಮುಖಕ್ಕೆ ಕಡಲೆಕಾಯಿ ಕೊಟ್ಟು ನೆಕ್ಕಿಗೆ ನೆಕ್ಲೆಸ್ ಕೊಡ್ತಾರೇನೋ.
ರೀ, ನೀವು ಸ್ವಲ್ಪ ಸುಮ್ಮನೆ ಇರ್ತೀರಾ? ನಾನೇನ್ ನನ್ಗೋಸ್ಕರ ಕೇಳಿಲ್ಲ, ಕ್ರಿಶ್ಗೆ ಕಡ್ಲೆಕಾಯಿ ಇಷ್ಟ ಅಲ್ವಾ, ಅದಕ್ಕೆ ಅವನಿಗೋಸ್ಕರ ತಗೊಂಡೋಗ್ ಕೊಡೋಣ
ಕೊಡೋಣ ಕಡೆ, ಒಳ್ಳೆ ಐಡಿಯಾ. ಹ್ಮ್, ಅವನು ನೋಡ್ದಂಗಾಗತ್ತೆ. ಸರಿ, ಏನೋ ಒಂದ್ ಮಾಡಿ. ಆ, ಅಮ್ಮ ಏನಮ್ಮ ಆ, ಹೊಟ್ಟೆ ಚುರುಗುಡ್ತಿದೆ, ಅದಕ್ಕೆ ಒಂದು ಆಧಾರ ಮಾಡಮ್ಮ.
ರೆಡಿ ಇದೆ, ಬನ್ನಿ ಮಾವ. ದಿನ ನರ್ಸ್ ಮನೆಗ್ ಬಂದು ನಿನ್ನ ನೋಡ್ಕೋತಿದ್ದಾರೆ ತಾನೇ?
ಬರ್ತಾ ಇದ್ದಾರಮ್ಮ. ನರ್ಸ್ ಬರೋದ್ರಿಂದಾನೇ ನಾನ್ ಸ್ವಲ್ಪ ಧೈರ್ಯವಾಗಿದ್ದೀನಿ.
ಸರಿ, ಆದಷ್ಟು ಬೇಗ ನಾನು ಬಿಡುವು ಮಾಡ್ಕೊಂಡು ನಿನ್ನ ನೋಡೋದಕ್ ಬರ್ತೀನಿ. ಹಾಗೆ ಇನ್ನೊಂದ್ ವಿಷಯ, ಹೂನಮ್ಮ, ಯಾವ್ದೇ ಕಾರಣಕ್ಕೂ ಕ್ರಿಶ್ ಅವ್ರ ಮುಂದೆ ಕಾಣಬಾರ್ದು.
ಹೇಗಮ್ಮ ಸಾಧ್ಯ?
ಸಾಧ್ಯ ಆಗ್ಬೇಕಮ್ಮ. ಅವರು ಕೃಷ್ಣ ದತ್ತಕ್ ತಗೋಬೇಕು ಅಂತ ಅವ್ರು ಯೋಚನೆ ಮಾಡ್ತಿದ್ದಾರೆ, ಅದ್ ಆಗ್ಬಾರ್ದು. ಹಾ ಅ- ಅಣ್ಣ, ಒಂದ್ ಕೆಲ್ಸ ಮಾಡು, ಪಕ್ಕದ ಬೀದಿ ನೇತ್ರಕ್ಕ ಇದಾರಲ್ಲ, ಅವ್ರ ಮನೆಗೆ ಕೃಷ್ಣ ಕಳಿಸ್ಬಿಡು. ಇನ್ನೊಂದ್ ವಿಷಯ, ನಿನಗ್ ಒಳ್ಳೇದ್ ಮಾಡ್ತಾರೆ ಅಂತ ನೀನ್ ಅವ್ರ ಮುಂದೆ ಸತ್ಯನ ಬಾಯ್ ಬಿಟ್ಬಿಟ್ಟಿಯ. ಸಾಧ್ಯ ಆದ್ರೆ ಅವ್ರು ಮತ್ತೆ ಅಲ್ಲಿ ಬರ್ದಿರೋ ಹಾಗೆ ಏನಾದ್ರು ಮಾತಾಡಿ ಅವ್ರನ್ನ ಅಲ್ಲಿಂದ ಕಳಿಸ್ಬಿಡು.
ಸರಿಮ್ಮ, ನಾನ್ ನೋಡ್ಕೊಂತೀನಿ.
ಆ, ಏನ್ ಪರಿಮಳ! ವಾವ್!
ಏಯ್, ಇದು ಬಿಸಿ ಇದೆ ಅಂತ ಇದೆ ನೋಡು.
ಏನ್ ಶ್ರುತಿ ತಗೊಳ್ಳಿ ಶ್ರುತಿ ಸಕ್ಕತ್ತಾಗಿದೆ ಸೂಪರ್
ಥ್ಯಾಂಕ್ಸ್ ಅದಕ್ಕೆ ಶ್ರುತಿ ಹೇಗಿದೆ
ಅಲ್ಟಿಮೇಟ್ ಆಗಿದೆ
ಇದಕ್ಕೆ ಕಾಯಿ ತುರಿ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿದೀನಿ ಅದಕ್ಕೆ ಈ ಟೇಸ್ಟ್
ಬೇಬಿ ನಾವ್ ಇದನ್ನೇ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ರೆ ಹೇಗೆ
ಅಯ್ಯೋ ಶ್ರುತಿ ನಮ್ಮ ಊರಲ್ಲೆಲ್ಲ foreign chocolates north Indian sweets ಅಂತ ನಾವ್ ಮಾಡೋ ಸ್ವೀಟ್ಸ್ ತಿಂತಾ ಇದಾರೆ ಈ ಬರ್ಫಿ ಎಲ್ಲ ಮರ್ತೋಗಿ ವರ್ಷಗಳಾಗೋಯ್ತು
ಬೇಬಿ ನಮ್ಮೂರವ್ರು ತಿಂದ ಇದ್ರೆ ಏನಂತೆ ನಾವು ಇದನ್ನ ಫಾರಿನ್ ಕಂಟ್ರೀಸ್ಗೆ ಎಕ್ಸ್ಪೋರ್ಟ್ ಮಾಡೋಣ ಹತ್ತು ರೂಪಾಯಿ ಇರೋದನ್ನ ಐನೂರು ರೂಪಾಯಿ ಸೇಲ್ ಮಾಡೋಣ ಫುಲ್ ಆನ್ ಪ್ರಾಫಿಟ್ ಏನಂತೀರಾ
ಒಳ್ಳೆ ಐಡಿಯಾ ಶ್ರುತಿ ಬಟ್ ಫಸ್ಟ್ ನಾವು ಒಂದು ಹೋಟೆಲ್ ಸ್ಟಾರ್ಟ್ ಮಾಡೋಣ ಅದಾದ್ಮೇಲೆ ಇದು ಮಾಡ್ಬೋದು ಅದೇ ನೀವು ಆ ಚಿಕ್ಕ ಹುಡುಗನ ನೋಡ್ಬೇಕು ಅಂತ ಹೇಳ್ತಾ ಇದ್ರಲ್ವಾ ಇದನ್ನ ತಗೊಂಡೋಗಿ ಅವ್ಗೆ ಏ, ಪರವಾಗಿಲ್ಲ ಅದಕ್ಕೆ ತಗೊಂಡೋಗಿ
ಎಲ್ಲ ಬೇಡ ರವಿ ಸ್ವಲ್ಪ ತಗೊಂಡೋಗ್ತೀನಿ ಅಷ್ಟೇ What is Ravi ಏನೋ ಒಂದ್ ಟೇಸ್ಟಿ ಕೊಟ್ಟೆ ಓಕೆನಪ್ಪ ಯಾರ್ಯಾರು ಕೊಡಕ್ಕೋಸ್ಕರ ಇವ್ರು ತಗೊಂಡ್ ಹೋಗ್ತಾರೆ ಅಂತಂದ್ರೆ ನಾನು ಕೊಡ್ಬೇಕು ಇದನ್ನ ನಂಗೋಸ್ಕರ ತಾನೇ ಮಾಡಿರೋದು ನಾಟ್ ಶ್ರುತಿ ನೀವೇ ನನಗೆ ಕೊಡ್ಬೇಕಾಗಿಲ್ಲ ನನ್ ಭಾಗಕ್ಕೆ ಬಂದಿರೋದು ನನ್ನ ಹತ್ರನೇ ಇರುತ್ತೆ ಅಷ್ಟೇ ಸಾಕು ನೀನ್ ಯಾಕೆ ರವಿ ಇವ್ರ ಹತ್ರ ಮಾತಾಡ್ತಿದ್ಯಾ ನಾವ್ ಇವ್ರ ಹತ್ರ ಡಿಸ್ಟೆನ್ಸ್ ಮೇಂಟೈನ್ ಮಾಡಬೇಕು ದೂರ ಇರಬೇಕು ಅಂತ ಹೇಳಿಲ್ವಾ ನಾನು ಹಾಗೆ ಇದೀನಿ ನನಗೆ ನೀವೇನ್ ಕೊಡ್ಬೇಕಾಗಿಲ್ಲ
ಏಯ್ ಏನೇ ನೀನು ಏ ಮಗು ಮೇಲೆ ಜೋರ್ ಮಾಡ್ತಿದ್ಯಾ ಓಹೋ ಇವಳು ದೊಡ್ಡ ಮಹಾರಾಣಿ ಎಲ್ಲರ ಮುಂದೆ ಕೈ ಕಟ್ಕೊಂಡು ನಿಂತ್ಕೊಂಡು ಮಾತಾಡ್ಬೇಕೇನೋ ಓಕೆ ಓಕೆ ಹೋಗು ಹೋಗು ಶ್ರುತಿ ನೀನ್ ಕರೆಕ್ಟ್ ಆಗಿ ಹೇಳಿದ್ಯಮ್ಮ ಅದು ಅವ್ರು ಯಾರ್ಯಾರಿಗೋ ತಗೊಂಡು ದಾನ ಮಾಡ್ತಾರೆ ಅದಕ್ಕೆ ನಾವು ಕಷ್ಟಪಟ್ಟು ಅವ್ಳಿಗೆ ಮಾಡ್ಕೊಡ್ಬೇಕಾ ರವಿ ತುಂಬಾ ಚೆನ್ನಾಗಿದೆ ಕಣೋ ಇದನ್ನೇ ಮಾರ್ಕೊಂಡು ದುಡ್ಡು ಸಂಪಾದನೆ ಮಾಡ್ಬೋದು ನಾವು ನಮ್ಗೆ ಸ್ವಲ್ಪ ಆ ಬಾಕ್ಸ್ ಹಾಕೊಡು ಕಸ್ತೂರಿ ಮನೆಗೆ ಹೋಗ್ತಾ ಇದೀನಿ ಅವ್ರಿಗೆ ಇದೆಲ್ಲ ತುಂಬಾ ಇಷ್ಟ ಆಗುತ್ತೆ ತಿಂದು ತಿಂದು ಇನ್ನು ಸ್ವಲ್ಪ ದಪ್ಪ ದಪ್ಪ ಗುಂಡ್ ಗುಂಡಕ್ಕಾಗಿ
ಇವ್ರಿಗೂ ಸರಿಯಾಗಿ ಮಾತಾಡೋದಕ್ಕೆ ಹೇಳಿ ಅದೇ ಆ, ನಾನು ಅದೇ ಹೇಳ್ದೆ
ಸರಿ ಅಮ್ಮ.
ಹಾಕೊಡು ಹಾಕೊಡು. ಆ, ಶ್ರುತಿ ನೀನು ಕರೆಕ್ಟ್ ಆಗಿ ನಡ್ಕೋತಿದ್ಯಾ ಯಾರ್ಯಾರನ್ನ ಎಲ್ಲೆಲ್ಲಿ ಇಡ್ಬೇಕು ಅಲ್ಲಲ್ಲಿ ಇರ್ಬೇಕು ಆ, ಸರಿ ನಾ ಬರ್ತೀನಿ ಕೊಂಡು ಬಿಟ್ಟಾಳು ಹುಷಾರ್ ಜ್ವರ ಹಾ.
ನೋಡ್ಕೊಂಡು
Sorry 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 Shruti sorry Meena ಅವ್ರೆ ಓವರ್ ಯಾಕೆ ಮಾಡ್ಬಿಟ್ಟೆ
ಶ್ರುತಿ ನಾನ್ ಬರ್ಫಿ ಬಿಸ್ನೆಸ್ ಮಾಡ್ಬಿಡು ಆಕ್ಚುಲಿ ನೀವಿಬ್ರು ನಿಮ್ ಆಕ್ಟಿಂಗ್ ಕೆರಿಯರ್ ಶುರು ಮಾಡ್ಬೋದು
ಅಯ್ಯೋ ಸುಮ್ನೆ ಇರು ರವಿ ನಾವಿಬ್ರು ಈ ರೀತಿ ಮಾತಾಡ್ತಿರೋದು ಆಡ್ತಿರೋದು ನಾಟಕ ಅಂತ ಗೊತ್ತಾಗಿದ್ದ ದಿನನೇ ನಮ್ಮಿಬ್ರು ಬಾಂಡಿಗೆ ಹಾಕಿ ಚೆನ್ನಾಗಿ ಹುಡ್ಬಿಡ್ತಾರಷ್ಟೇ ಹಾಗೆಲ್ಲ ಮಾಡಕ್ ನಾನ್ ಬಿಟ್ಬಿಡ್ತೀನ ಏನೋ ನೀವ್ ಹೇಳಿದ್ರಿ ಅಂತ ನಾನು ನಾಟಕ ಮಾಡ್ದೆ ಅಷ್ಟೇ ಏನಾದ್ರು ನನ್ನ ಮೇಲೆ ರೇಗಡ ಬಂದ್ರೆ ಈ ಮುಚ್ಚ ಕೈನ ಕಾಯ್ಸಿ ಕೊನೆ ಹಾಕ್ಬಿಡ್ತೀನಿ ಅಷ್ಟೇ ಅವ್ರಿಗೆ ಅಯ್ಯೋ ನಮ್ಮಮ್ಮ ಆಗಿದ್ರು ನಾನು ಹೀಗೆ ಮಾಡ್ತಿದ್ದೆ ರವಿ ಓಕೆ ಫೈನ್ ಅದೆಲ್ಲ ಬಿಡು ಆ, ಮೀನಾ ಅವ್ರಿಗೆ ಈ ಪರ್ಫ್ಯೂಮ್ ಎಲ್ಲ ಪ್ಯಾಕ್ ಮಾಡು ಜಾಸ್ತಿ ಹಾಕೊಡು ಹ್ಮ್ ಬಾಯ್ ಅಮ್ಮ ಏನಾಯ್ತು ನಿಮ್ ಆರೋಗ್ಯ ಸರಿ ಇಲ್ವಾ
ಏ, ಶ್ರುತಿ ಅವ್ರು ನಮ್ಮ ಅಮ್ಮ ಓಕೆ ಮೇಡಮ್ ಯಾರಮ್ಮ ಜ್ವರ ಏನಕ್ಕೆ
ಇವ್ರಿಗೆ ಆಗಾಗ ಬಿ ಪಿ ಜಾಸ್ತಿ ಆಗಿ ತಲೆ ಸುತ್ತ ಬರುತ್ತೆ ರೀಸೆಂಟ್ ಆಗಿ ಮೈಲ್ಡ್ ಅಟ್ಯಾಕು ಆಗಿದೆ ಹೆದ್ರೋಂತದ್ದೇನಿಲ್ಲ ಕರೆಕ್ಟ್ ಟೈಮ್ಗೆ ಮಾತ್ರೆ ಸಿರಪ್ ಎಲ್ಲ ತಗೊಂಡ್ರೆ ಸರಿ ಹೋಗುತ್ತೆ ಏನಮ್ಮ ನೀವು ಈ ಟೈಮಲ್ಲಿ ಒಬ್ಬರೇ ಕಷ್ಟಪಡ್ತಿದ್ದೀರಲ್ಲ ಅಲ್ಲಿ ನಮ್ಗೊಂದು ಫೋನ್ ಮಾಡಿದ್ರೆ ನಾವು ಬಂದು ನೋಡ್ಕೊಂತಿರ್ಲಿಲ್ವಾ
ಅಯ್ಯೋ
ಪರವಾಗಿಲ್ಲಮ್ಮ ತುಂಬಾ ತೊಂದರೆ ಏನಾಗಿಲ್ಲ
ಹೌದು ಕೃಷಿಯಲ್ಲಿ ಎಲ್ಲೂ ಕಾಣಿಸಲ್ಲ
ಅವನು
ಅವ್ರು ಸ್ಕೂಲ್ಗೆ ಹೋಗಿದ್ದಾನಮ್ಮ ಇಷ್ಟೊತ್ತಿಗೆ ಸ್ಕೂಲ್ ಬಿಟ್ಬಿಡ್ತಾರಲ್ವಾ ಅದಕ್ಕೆ ನಾವು ಕರೆಕ್ಟ್ ಟೈಮ್ ಬಂದು ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ
ನಂಗೆ ಕಡ್ಲೆಗೆ ಅಂದ್ರೆ ಇಷ್ಟ ಅಲ್ವಾ ಅದಕ್ಕೆ ತಗೊಂಡ್ ಬಂದಿದ್ದೀನಿ
ಅಮ್ಮ ಇದು ಸ್ಪೆಷಲ್ ಕಡಲೆಕಾಯಿ ನೋಡಿ ಇದು ನಮ್ ತೋಟದಲ್ಲೇ ಬೆಳೆದಿರೋದು
ಅಮ್ಮ ಎಲ್ಲಿ ಕ್ರಿಶು
ಅವನು ನಮ್ ಸಂಬಂಧಿಕರ ಮನೆಗೆ ಹೋಗಿದ್ದಾನಪ್ಪ ಇಲ್ಲಪ್ಪ ನನ್ಗೀಗಾಗಿರೋದ್ರಿಂದ ನನ್ ಕೃಷ್ಣ ಸರಿಯಾಗಿ ನೋಡ್ಕೊಳಕ್ ಆಗ್ತಿರ್ಲಿಲ್ಲ ಅದಕ್ಕೆ ಅವ್ರನ್ನ ಬರಕ್ ಹೇಳಿ ಸ್ವಲ್ಪ ದಿನ ಅವ್ರ ಮನೆಗೆ ಕಳ್ಸಿದೀನಿ ಅವನ ಅಲ್ಲಿಂದಲೇ ಸ್ಕೂಲ್ಗೆ ಹೋಗ್ತಿದ್ದಾನೆ
ಒಬ್ನೇ ಹೋಗಿದ್ದಾನೆ ಯಾಕಮ್ಮ ಮಗುನ ಯಾರ ಮನೆಗೋ ಕಳಿಸ್ತೀರಾ ಅಲ್ಲಮ್ಮ ನಿಮ್ ಮಗಳಿನ ಬಂದಿಲ್ವಾ
ಅಲ್ಲ ನಿಮ್ಗೆ ಹುಷಾರಿಲ್ಲ ಅನ್ನೋ ವಿಷಯ ನಿಮ್ ಮಗಳು ಗೊತ್ತಾ
ಹಾ ಗೊತ್ತಮ್ಮ ಅವಳೆ ಹಾಸ್ಪಿಟಲ್ ಮಾತಾಡಿ ಈ ನರ್ಸ್ನ ನನ್ನ ನೋಡ್ಕೊಳಕ್ಕೆ ಕಳ್ಸಿರೋದು
ಅಮ್ಮ ನನ್ ಸ್ವಲ್ಪ ಕೆಲಸ ಇದೆ ನಾನು ಹೊಡ್ತೀನಮ್ಮ
ಸರಿಮಾ ನೀನು ಹೋಗ್ಬಾ
ಏನಮ್ಮ ಇದು ಹೆತ್ತು ತಾಯಿಗೆ ಹುಷಾರಿಲ್ಲ ಅಂತಂದ್ರೆ ಮಗಳು ಬಂದು ನೋಡ್ಕೊಳೋದಿಲ್ವಾ ಯಾರೋ ಮೂರನೇ ಬಂದು ನೋಡ್ಕೋಬೇಕಾ
ಅದು ಅವಳಿಗೆ ಕೆಲಸ ಅಂತ.
ಅಲ್ಲಮ್ಮ ಎಷ್ಟು ದೊಡ್ಡ ದೊಡ್ಡ ಕೆಲಸದಲ್ಲಿದ್ರು ಹೆತ್ತ ತಂದೆ ತಾಯಿಗೋಸ್ಕರ ಅವ್ರ ಕೆಲಸ ಬಿಟ್ಟು ಬರೋ ಮಕ್ಕಳು ನೋಡಿದೀನಿ ಗೊತ್ತಾ ನಾನು ಬರೀ ದುಡ್ಡನ್ನೇ ಸಂಪಾದನೆ ಮಾಡ್ಕೊಂಡಿದ್ರೆ ಪುಣ್ಯ ಸಂಪಾದನೆ ಮಾಡೋದು ಯಾವಾಗಮ್ಮ?
ಈಗಲಾದ್ರೂ ಒಂದು ಫೋನ್ ಮಾಡ್ಕೊಡಿ.
ಪೂನಮ್ಮ ಇವತ್ತು ನಂಬರ್ ಕೊಡಲ್ಲ ಅಂತ ಹೇಳಂಗಿಲ್ವೇ ಇಲ್ಲ. ಹೇಳಿ ನಮ್ಮ nine eight four five two
ಅಪ್ಪ ಅಲ್ಲಪ್ಪ.
ಯಾಕಮ್ಮ ಏನಾಯ್ತು? ಅಮ್ಮ ನಿಧಾನ.
ಇದಕ್ಕೆಲ್ಲ ಒಂದೇ ದಾರಿ ಇರೋದು. ನಾವು ಇದ್ರ ಬಗ್ಗೆ ಒಂದ್ ಸ್ವಲ್ಪ ದಿನ ಬಿಟ್ಟು ನಿಮ್ಗೆ ಹೇಳ್ಬೇಕು ಅಂತ ಅನ್ಕೊಂಡ್ವಿ. ಆದ್ರೆ ಹಿಂಗ್ ಲೇಟ್ ಮಾಡೋದು ಸರಿಯಲ್ಲ ಅಂತ ಅನಿಸ್ತದೆ. ನೀವು ನಮ್ಮನ್ನ ಕಂಡ್ರೆ ತುಂಬಾ ಇಷ್ಟ. ನಾವು ಚೆನ್ನಾಗಿ ನೋಡ್ಕೋತೀವಮ್ಮ.
ಅಲ್ಲಪ್ಪ, ಈಗ ಸಡನ್ ಆಗಿ
ಹ್ಮ್, ನಾವು ತುಂಬಾ ದಿನದಿಂದ ಇದ್ರ ಬಗ್ಗೆ ಯೋಚನೆ ಮಾಡ್ತಾನೆ ಇದ್ವಿ. ಅದು ಸರಿಯಾದ ಟೈಮ್ ನೋಡ್ಕೊಂಡು ಹೇಳೋಣ ಅಂತ ಅನ್ಕೊಂಡಿದ್ವಿ. ಈಗ ನಿಮ್ ಸ್ಥಿತಿ ನೋಡ್ತಾ ಇದ್ರೆ ಇದಕ್ಕಿಂತ ಒಳ್ಳೆ ಸಮಯ ಸಿಗೋದಿಲ್ಲ ಅಂತ ಅನಿಸ್ತಾ ಇದೆ.
ಅದು
ಅರ್ಥ ಆಗತ್ತಮ್ಮ, ಅರ್ಥ ಆಗತ್ತೆ. ಮಗಳು ದೂರ ಆಗಿದ್ದಾಳೆ. ಇವಾಗ ಮೊಮ್ಮಗನ ನನ್ನಿಂದ ದೂರ ಮಾಡಿ ನನ್ನ ಅನಾಥೆ ಮಾಡ್ಬೇಕು ಅಂತ ನೋಡ್ತಾ ಇದೀರಾ ಅಂತ ನಿಮ್ ಯೋಚನೆ ಅಲ್ವಾ? ಅದ್ರ ಬಗ್ಗೆ ನೀವು ವರಿನೇ ಮಾಡ್ಬೇಡಿ. ನಿಮ್ಮನ್ನ ನಮ್ಮ ಅಜ್ಜಿ ಮನೇಲಿ ಇಸ್ಕೋತೀನಿ. ಲಕ್ಷ ದೇವರಳ್ಳಿ ಗೊತ್ತಲ್ಲ ನಿಮ್ಗೆ, ಇಲ್ಲಿ ಹತ್ರದಲ್ಲೇ ಇರೋದು.
ಅವನನ್ನ ನಾವು ತುಂಬಾ ಇಷ್ಟಪಡ್ತೀವಿ. ಹೆತ್ತ ಮಗನ್ಗಿಂತ ಹೆಚ್ಚಾಗಿ ನೋಡ್ಕೊಂತೀವಿ. ಅಮ್ಮ, ಇವ್ರಿಗೆ ಚಿಕ್ಕ ವಯಸ್ಸಿಂದ ತಾಯಿ ಪ್ರೀತಿ ಅನ್ನೋದೇ ಸಿಕ್ಕಿಲ್ಲ. ಈಗ ಕ್ರಿಷ್ಗೂ ಹಾಗೆ ಆಗ್ತಿದೆ. ಇವ್ರಿಗೆ ಆ ನೋವು ಏನು ಅನ್ನೋದು ಗೊತ್ತಿರೋದ್ರಿಂದಾನೆ ಕ್ರಿಷ್ಗೆ ಆ ಪರಿಸ್ಥಿತಿ ಬರಬಾರ್ದು ಅಂತ ಯೋಚನೆ ಮಾಡ್ತಿದ್ದಾರೆ. ಅಮ್ಮ ನೋಡಿ, ಇವ್ರು ಅವ್ನ್ಗೆ ಒಳ್ಳೆ ಅಪ್ಪ ಆಗ್ತಾರೆ ಅನ್ನೋ ಗ್ಯಾರಂಟಿನ ನಾನ್ ಕೊಡ್ತೀನಮ್ಮ.
ಅವ್ನ ಮುಂದಿನ ಜೀವನದ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ ನೀವು ನೀವು ನಮ್ಮ ಅಜ್ಜಿ ಮನೇಲಿ ನಿಮ್ಗೆ ಯಾವಾಗ ಕೃಷ್ಣ ನೋಡ್ಬೇಕು ಅಂತ ಆಸೆ ಆಗುತ್ತೋ ಅವಾಗ ನೀವು ನಮ್ಮನೆ ಬಂದ್ಬಿಡಿ. ಅಮ್ಮ, ನಾವು ನಮ್ಮ ಅಭಿಪ್ರಾಯ ನಿಮ್ಗೆ ಹೇಳಿದೀವಿ, ನೀವೇನ್ ಹೇಳ್ತೀರಮ್ಮ?
ಅಲ್ಲಪ್ಪ, ಈಗ ದಿಢೀರಂತ ಬಂದ್ ಕೇಳ್ಬಿಟ್ರೆ ನಾನು ಏನ್ ಹೇಳ್ಬೇಕು ಅಂತ ಯೋಚನೆ ಮಾಡಕ್ಕೂ ಆಗ್ತಿಲ್ಲ.
ನೀವು ತುಂಬಾ ಚೆನ್ನಾಗಿ ಯೋಚನೆ ಮಾಡಿ ಟೈಮ್ ತಗೊಂಡು ಆಮೇಲೆ ನಿಮ್ ನಿರ್ಧಾರನ ಹೇಳಿ ಅಮ್ಮ. ಆರೋಗ್ಯದ ಕಡೆ ಗಮನ ಕೊಡಿ ಅಮ್ಮ, ರೆಸ್ಟ್ ಮಾಡಿ. ನಾವಿನ್ ಹೊರಡ್ತೀವಿ. ಕ್ರಿಶ್ ಅವ್ರ ಕಣ್ಣು ಕಾಣಿಸಿಲ್ಲ ತಾನೆ?
ಇಲ್ಲ, ನೀನ್ ಹೇಳ್ದಾಗೆ ಅವನ್ನ ನೇತ್ರ ಮನೆ ಕಳ್ಸಿದ್ದೆ. ಹಾಗೆ ಅವ್ರ ಇನ್ನೊಂದ್ ವಿಷಯ ಹೇಳಿದ್ರು.
ಏನು?
ಹೇಳ್ತೀನಿ, ಆದ್ರೆ ನನ್ಗೆ ಅವ್ರ ಮಾತು ಸರಿ ಅನ್ಸ್ತು.
ಮೊದ್ಲು ಅವ್ರು ಏನ್ ಹೇಳಿದ್ರು ಅನ್ನೋದನ್ನ ಹೇಳ್ತೀಯಾ?
ಅವ್ರು ನಮ್ ಕೃಷ್ಣ ದತ್ತು ತಗೋಬೇಕು ಅನ್ಕೋತಾ ಇದಾರೆ.
ಅನ್ಕೊಂಡೆ, ಇದೇ ನೆಪ ಇಟ್ಕೊಂಡೆ ಕಡಲೆಕಾಯಿ ತಗೊಂಡು ಕೊಟ್ಟಿರೋದು. ಅದಕ್ಕೆ ನೀನೇನಂದೆ?
ಅವ್ರ ಉದ್ದೇಶ ತುಂಬಾ ಒಳ್ಳೇದಾಗಿದೆ ಕಲ್ ಹಾಗೆ ಅವನ್ನ ನೇತ್ರ ಮನೆ ಕಳ್ಸಿದ್ದೆ. ಹಾಗೆ ಅವ್ರ ಇನ್ನೊಂದ್ ವಿಷಯ ಹೇಳಿದ್ರು.
ಏನು?
ಹೇಳ್ತೀನಿ, ಆದ್ರೆ ನನ್ಗೆ ಅವ್ರ ಮಾತು ಸರಿ ಅನ್ಸ್ತು.
ಮೊದ್ಲು ಅವ್ರು ಏನ್ ಹೇಳಿದ್ರು ಅನ್ನೋದನ್ನ ಹೇಳ್ತೀಯಾ?
ಅವ್ರು ನಮ್ ಕೃಷ್ಣ ದತ್ತು ತಗೋಬೇಕು ಅನ್ಕೋತಾ ಇದಾರೆ.
ಅನ್ಕೊಂಡೆ, ಇದೇ ನೆಪ ಇಟ್ಕೊಂಡೆ ಕಡಲೆಕಾಯಿ ತಗೊಂಡು ಕೊಟ್ಟಿರೋದು. ಅದಕ್ಕೆ ನೀನೇನಂದೆ?
ಅವ್ರ ಉದ್ದೇಶ ತುಂಬಾ ಒಳ್ಳೇದಾಗಿದೆ ಕಲ್ಯಾಣಿ.
ಕೃಷ್ಣ ನನ್ನ ಮಗ, ಯಾವುದೇ ಕಾರಣಕ್ಕೂ ಕೃಷ್ಣ ನಾನು ಯಾರಿಗೂ ಕೊಡೋದಿಲ್ಲ.
ನಿನ್ ಮಗನ ಆ ಪ್ರೀತಿ ನೀನ್ ಅವ್ನು ಕೊಡ್ತಾ ಇದೀಯಾ? ನೀನೇ ಅವನಿಗೆ ತಾಯಿ ಅಂತ ಅವನಿಗೆ ಗೊತ್ತಾಗಿ ಇನ್ನು ಸ್ವಲ್ಪ ದಿನನೇ ಆಗಿರೋದು. ಇಷ್ಟ ದಿನ ಏನೋ ನಿಮ್ ಮುದ್ಕಿ ಆ ಮಗುನ ನಿನ್ ಜವಾಬ್ದಾರಿಯಿಂದ ನೋಡ್ಕೊಂತಿದ್ದೆ ಅಷ್ಟೇ. ಆದ್ರೆ ಅವ್ರು ಆಗಲ್ಲ ಕಲ್ಯಾಣಿ.
ಏನಮ್ಮ ಏನಮ್ಮ ನಿಮ್ ಮಾತಿನ ಅರ್ಥ? ಅವನು ನನಗಿಂತ ಚೆನ್ನಾಗಿ ಕೃಷ್ಣ ನೋಡ್ಕೋತಾರೆ ಅಂತ್ಯಾ?
ಹೌದು, ಅವರು ಕ್ರಿಶ್ ಭವಿಷ್ಯದ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ. ಅವನ್ಗೆ ಒಂದ್ ಒಳ್ಳೆ ಭವಿಷ್ಯ ರೂಪಿಸ್ಬೇಕು ಅಂತ ತೀರ್ಮಾನ ಮಾಡಿದ್ದಾರೆ.
ಹ್ಮ್, ಹೀಗೆ ಏನಾದ್ರೂ ಇಮೋಷನಲ್ ಆಗಿ ಮಾತಾಡಿ ನಿಮ್ ಬ್ರೈನ್ ವಾಶ್ ಮಾಡ್ತಾರೆ ಅಂತ ನಾನು ಅನ್ಕೊಂಡಿದ್ದೆ. ಕ್ರಿಶ್ ಹೆತ್ತ ತಾಯಿ ನಾನು, ಅವನ ಮೇಲೆ ಸಂಪೂರ್ಣ ಅಧಿಕಾರ ಇರೋದು ನನಗೆ, ನಿನಗೆ ಯಾವ ಅಧಿಕಾರನೂ ಇಲ್ಲ.
ಏಯ್ ಸಾಕು ನಿಲ್ಸೆ. ಇಷ್ಟು ವರ್ಷ ನನ್ನ ಮೊಮ್ಮಗನ ನಾನು ಸಾಕಿ ಬೆಳೆಸಿರೋದು. ಅವನಿಗೆ ತಿನ್ಸಿ ಕುಡಿಸಿ ಅವನಿಗೆ ಸ್ನಾನ ಮಾಡಿಸಿ ಲಾರಿ ಆಡ್ಸಿ ಮಲಗಿಸಿದ್ದು ನಾನು. ನನಗೆ ಅವನ ಅಧಿಕಾರ ಇಲ್ಲ ಅಂತ ಇದೆಯಾ?
ಈಗ ಏನ್ ಹೇಳ್ತಿದ್ಯಾ ನೀನು?
ಸೂರ್ಯ ಮೀನ ಕೇಳಿದ್ರೆ ತಪ್ಪೇನಿದೆ?
ಅಮ್ಮ, ನಾನು ಮತ್ತೆ ಮತ್ತೆ ಹೇಳ್ತಾ ಇದೀನಿ, ಕೃಷ್ಣ ನನ್ ಕೊಡಲ್ಲ ಅಂತ ಅವ್ರಿಗೆ ಕ್ಲಿಯರ್ ಆಗಿ ಹೇಳ್ಬಿಡು.
ನಾನೇ ಹೇಳ್ಬೇಕು?
ಮತ್ತೆ ಈಗ ನನ್ ಮಗ ನಿನಗೆ ಭಾರ ಆಗಿದ್ದಾನೆ. ಅದಕ್ಕೆ ಕೃಷ್ಣ ಕೈ ಕೊಟ್ಟು ಕೈ ತಕ್ಕೋಬೇಕು ಅಂತ ಡಿಸೈಡ್ ಮಾಡ್ಬಿಡ್ತೀಯ. ಹೀಗೆ ತಾನೆ ನಾನು ಭಾರ ಅಂತ ಯಾವಂತ ಈಗ ನನ್ನ ಕೊಟ್ಟು ಕೈ ತಗೊಂಡಿದ್ದು. ಅದರಿಂದ ನಾನು ನೋಡ್ತಾ ಇದ್ದೀನಿ.
ನನ್ನ ಮಗಂಗೆ ಏನ್ ಸರಿ ಅನ್ನೋದು ನನಗ್ ಚೆನ್ನಾಗ್ ಗೊತ್ತು. ನಿನಗೇನ್ ಹೇಳ್ತೀನೋ ಅದನ್ನ ಮಾತ್ರ ಮಾಡು. ಅವ್ರು ಮತ್ತೆ ಮನೆಗ್ ಬಂದ್ರೆ ಕೃಷ್ಣ ದತ್ತು ಕೊಡೋದಕ್ಕಾಗಲ್ಲ ಅಂತ ನೀನೇ ಹೇಳ್ತೀಯ. ನಾನು ಏನು ಮಾಡ್ತೀನೋ ನನಗೆ ಗೊತ್ತು.
ಆ ಕೃಷ್ಣನಿಗೆ ಹೋಗಿದ್ರೇನೋ ಹೇಗಿದ್ದಾರೆ ಅವ್ರ ಅಜ್ಜಿ ಮತ್ತೆ ಕೃಷಿ ಎಲ್ಲ
ಎಲ್ಲರೂ ಚೆನ್ನಾಗಿದ್ದಾರೆ ಹೋಗ್ ಬಂದ್ವಿ.
ಏನ್ರಯ್ಯ ಇಲ್ಲಿಂದ ಹೋಗುವಾಗ ಅಷ್ಟೊಂದು ಖುಷಿಯಾಗಿದ್ರಿ ಬರುವಾಗ ಯಾಕೆ ಮಕ ಬಾಡೋಗಿದೆ?
ಅದು
ಆ, ಅದೇನಂದ್ರೆ ಮಾವ.
ಏನಿಲ್ಲಪ್ಪ ಅದು ಕೃಷ್ಣ ಅಜ್ಜಿ ನೆನ್ಸ್.